ವಕ್ಫ್ ಬಿಲ್ ವಕ್ಫ್ ಬಿಲ್ ವಕ್ಫ್ ಬಿಲ್ ವಕ್ಫ್ ಬಿಲ್.
ಮುಸ್ಲಿಮ ಸಮಾಜದ ಬಾಂಧವರು ಅಥಣಿ ಈದ್ಗಾ ಮೈದಾನದಲ್ಲಿ ಈ ಪ್ರಾರ್ಥನೆ ಸಲ್ಲಿಸಿದರು. ಹಾಗೂ ಈ ಸಂದರ್ಭದಲ್ಲಿ ಎಲ್ಲರೂ ತಮ್ಮ ತೋಳುಗಳಿಗೆ ಕಪ್ಪು ಪಟ್ಟಿಗಳನ್ನು ಕಟ್ಟಿಕೊಂಡು ಒಗ್ಗಟ್ಟಿನಿಂದ ಕೇಂದ್ರ ಸರ್ಕಾರದ ವಕ್ಫ್ ಮಂಡಳಿ ತಿದ್ದುಪಡಿ ಮಸೂದೆಯನ್ನು ಶಾಂತಿಯುತವಾಗಿ ಪ್ರತಿಭಟಿಸಿದರು. ಈ ಸಮಯದಲ್ಲಿ ಎಲ್ಲರೂ ಕೈ ಎತ್ತಿ ಮಸೂದೆಯನ್ನು ಹಿಂಪಡೆಯುವಂತೆ ಸರ್ವಾನುಮತದಿಂದ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಮೌಲಾನಾ ಮುಫ್ತಿ ಹಬೀಬುಲ್ಲಾ ಕಾಶ್ಮಿ ಅವರು ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡಿ, ವಕ್ಫ್ ಮಂಡಳಿ ತಿದ್ದುಪಡಿ ಮಸೂದೆಯ ಮೂಲಕ ನಮ್ಮ ಸ್ವಾತಂತ್ರ್ಯವನ್ನು ಕಸಿದುಕೊಳ್ಳುವ ಪಿತೂರಿ ನಡೆಸಲಾಗುತ್ತಿದೆ, ನಾವು ಯಾವುದೇ ಕಾರಣಕ್ಕೂ ಇದು ಸಂಭವಿಸಲು ಬಿಡುವುದಿಲ್ಲ. ಸರ್ಕಾರ ಯಾವುದೇ ನಿರ್ಧಾರವನ್ನು ಆತುರದಿಂದ ತೆಗೆದುಕೊಳ್ಳಬಾರದು. ಮುಸ್ಲಿಂ ವೈಯಕ್ತಿಕ ಕಾನೂನಿನ ಕರೆಯ ಮೇರೆಗೆ ಮುಸ್ಲಿಮರು ಬೀದಿಗಿಳಿದು ಪ್ರತಿಭಟಿಸುತ್ತಾರೆ ಮತ್ತು ಅಗತ್ಯವಿದ್ದರೆ ನಾವು ನಮ್ಮ ಪ್ರಾಣವನ್ನೂ ತ್ಯಾಗ ಮಾಡುತ್ತೇವೆ. ಆದರೆ ಈ ಕರಾಳ ಕಾನೂನನ್ನು ಜಾರಿಗೆ ತರಲು ಬಿಡುವುದಿಲ್ಲ ಎಂದು ತಿಳಿಸಿದರು.
हो सकती है हम कुर्बानी देंगे और उसकी हिफाजत करेंगे। इसलिए हम हुकूमत से कह रहे हैं कि वो ना होश के नाखून लें और इस बारे में सोच विचार करें। हमारे अकाबरीन ने हमें मस्जिदों के बाद काली पट्टी बांध कर एहतिजाज दर्ज कराने का हुक्म दिया है। अगर पीछे नहीं हटे, कल अगर हमारे अकाबरीन जेल भरने का भी काम करेंगे और बताएंगे हम जिंदा कौम है, मुर्दा कौम नहीं। के बढ़कर अपनी जान देने का हुक्म देंगे। हम अपनी जायदाद मस्जिदों की, दरगाहों की और कब्रिस्तान की ज़मीनों की औकात।
ನಂತರ ಮಾಜಿ ಶಾಸಕ ಶಹಾಜಹಾನ ಡೊಂಗರಗಾಂವ ಅವರು ಕೂಡ ಮೌಲಾನಾ ಅವರನ್ನು ಬೆಂಬಲಿಸಿ ಧ್ವನಿ ಎತ್ತಿದರು ಮತ್ತು ವಕ್ಫ್ ಮಂಡಳಿಯು ವಿಶೇಷವಾಗಿ ಮುಸ್ಲಿಮರ ಆಸ್ತಿಯಾಗಿದ್ದು, ಮುಸ್ಲಿಮರು ಶತಮಾನಗಳಿಂದ ಇದನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾರೆ ಎಂದು ಹೇಳಿದರು. ಮುಸ್ಲಿಮರ ವಿರುದ್ಧ ಅಂಗೀಕರಿಸಲಿರುವ ಮಸೂದೆಯನ್ನು ಹಿಂತೆಗೆದುಕೊಳ್ಳುವಂತೆ ನಾನು ಸರ್ಕಾರವನ್ನು ವಿನಂತಿಸುತ್ತೇನೆ. ವಕ್ಫ್ ಮಂಡಳಿ ತಿದ್ದುಪಡಿ ಮಸೂದೆಯನ್ನು ಹಿಂಪಡೆಯದಿದ್ದರೆ, ನಾವು ಮುಸ್ಲಿಂ ಸಹೋದರರು ಇಡೀ ದೇಶದಲ್ಲಿ ಈ ಮಸೂದೆಯ ವಿರುದ್ಧ ಧ್ವನಿ ಎತ್ತಬೇಕಾಗಬಹುದು ಎಂದು ತಿಳಿಸಿದರು.
के साथ में है, मैं खुद भी उनके साथ में हूँ। ये जो काली पट्टी मैंने बांधा है, ये वक्फ बिल के बारे में ही बांधा है। पूरे हिंदुस्तान के मुसलमानों की हिफाजत के लिए हमने उनको ये गवर्नमेंट को चुना है। ये गवर्नमेंट की जिम्मेदारी है कि सबको हिफाजत दें, खास करके जो ये मुसलमानों के लिए ही है, मुसलमानों का ही हक है।
ಈ ವೇಳೆ ಮೌಲಾನಾ ಅಬ್ದುಲ್ ಸಲಾಂ, ಹಾಫೀಜ ಮಶೀಉಲ್ಲಾ, ಅಂಜುಮನ್ ಕಮಿಟಿ ಅಧ್ಯಕ್ಷ ಸೈಯದಾಮೀನ್ ಗದ್ಯಾಳ, ಚಿಕ್ಕೋಡಿ ಜಿಲ್ಲಾ ವಕ್ಫ್ ಸಲಹಾ ಸಮಿತಿ ಉಪಾಧ್ಯಕ್ಷ ಆಸೀಫ್ ತಾಂಬೋಳಿ, ಅಸ್ಲಂ ನಾಲಬಂದ, ಇನೂಸ್ ಮುಲ್ಲಾ, ಐಜಿ ಬಿರಾದಾರ, ಅಬ್ದುಲ್ ಅಜೀಜ್ ಮುಲ್ಲಾ, ಸೈಯದ್ ಗಡ್ಡೇಕರ, ಜುಬೇರ್ ನಾಲಬಂದ, ರಿಯಾಜ್ ಸನದಿ, ಬಾಬು ಖೇಮಲಾಪೂರ, ಸಲಾಂ ಕಲ್ಲಿ, ಶಕೀಲ್ ಹೇರವಾಡೆ, ಫರ್ಹಾನ್ ಶೇಖ್, ಶಬ್ಬೀರ್ ಸಾತಬಚ್ಚೆ, ಅಝರ್ ಮುಲ್ಲಾ, ನಾಸೀರ್ ಚಿಂಚಲಿ, ಶಾನೂರ ಚಿಂಚಲಿ, ರಸೂಲ್ ನದಾಫ್ ಸೇರಿದಂತೆ ಮುಸ್ಲಿಂ ಸಮಾಜದ ಸಾವಿರಾರು ಬಾಂಧವರು ಭಾಗವಹಿಸಿದ್ದರು.
ಸಮೃದ್ಧಿಯಿಂದ ಬಾಳುವಂಥ ಶಕ್ತಿ ಆ ದೇವರು ಅಲ್ಲಾಹನ್ನು ಕೊಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡಿ ನನ್ನ ಹೇಳಿಕೆಯನ್ನು ಮುಕ್ತಾಯ ಮಾಡುತ್ತೇನೆ.